ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಈ ಸಮೀಕ್ಷೆ ಒಂದು ಗೊಂದಲದ ಗೂಡು. ಹಲವಾರು ರೀತಿಯ ಗೊಂದಲಗಳು ಇದರಲ್ಲಿದೆ. ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳೆಲ್ಲರೂ ಸೇರಿ ನಮಗಿರುವ ಗೊಂದಲಗಳನ್ನು ಕೂಡ ಪರಿಹಾರ ಮಾಡಬೇಕು ಅನ್ನೋ ಕಾರಣಕ್ಕೆ ಅಧ್ಯಕ್ಷರನ್ನ ಭೇಟಿ ಮಾಡಲಿಕ್ಕೆ ನಾವು ಬಂದಿದ್ವಿ. ಅವರಿಗೆ ಒಂದು ಮೆಮೊರಂಡಮ್ ಕೂಡ ಕೊಟ್ಟಿದ್ದೇವೆ. ಈಗ ವಿಷಯ ಏನಂತಂದ್ರೆ, ಬ್ರಾಹ್ಮಣ ಕ್ರೈಸ್ತರು, ಲಿಂಗಾಯತ ಕ್ರೈಸ್ತರು, ಒಕ್ಕಲಿಗ, ಕುರುಬ, ಹೀಗೆ ಯಾದವ ಎಲ್ಲರನ್ನು ಸೇರಿಸಿದ್ರು. ವಿಶೇಷವಾಗಿ ದಲಿತರನ್ನು ಕ್ರಿಶ್ಚಿಯನ್ಗೆ ಸೇರಿಸಿ ಒಲಿಯ ಕ್ರೈಸ್ತ, ಮಾದಿಗ ಕ್ರೈಸ್ತ, ಬಂಜಾರ ಕ್ರೈಸ್ತ, ಬೋವಿ ಕ್ರೈಸ್ತ, ಹೀಗೆ ಎಲ್ಲವನ್ನು ಸೇರಿಸಿದ್ರು. ಹೋರಾಟಗಳ ಪ್ರಾರಂಭ ಆಯಿತು. ಪ್ರಭಾವಿ ಸಮುದಾಯಗಳು ಹೋರಾಟಕ್ಕೆ ಇಳಿದಾಗ ಅವುಗಳನ್ನ ಹೈಡ್ ಮಾಡಿದ್ದೇವೆ ಅಂತ ಹೇಳಿದ್ರು. ಆದ್ರೆ ಪರಿಶಿಷ್ಟ ಜಾತಿ ವರ್ಗಗಳದು ಹೈಡ್ ಮಾಡಿಲ್ಲ. ಇದು ಮತ್ತೆ ಗೊಂದಲ ಪ್ರಾರಂಭ ಆದ್ಮೇಲೆ ನಾವು ಬಂದು ಅದನ್ನು ಹೈಡ್ ಮಾಡಿಲ್ಲ ಯಾಕೆ ಅಂತ. ಈಗ ಅವರು ಒಂದು ಮಾತು ಹೇಳಿದ್ರು, ಅವುಗಳನ್ನು ಹೈಡ್ ಮಾಡಿದ್ದೇವೆ ಅಷ್ಟೇ, ನಿಮಗ್ ಕಾಣಲ್ಲ, ಅದು ನಮಗ್ ಕಾಣ್ತವೆ ಅಂತ. ನಮಗೆ ಕಾಣ್ತವೆ, ನಿಮಗ್ ಕಾಣಲ್ಲ ಅಂತ. ಅಂದ್ರೆ ಅರ್ಥ ಏನು? ಅದನ್ನು ಕೂಡ ಕೈ ಬಿಟ್ಟಿಲ್ಲ, ಸಂಪೂರ್ಣ ಕೈ ಬಿಟ್ಟಿಲ್ಲ. ಮತ್ತು ನಮ್ಮದು ಹೈಡ್ ಮಾಡಿಲ್ಲ ಯಾಕೆ ಅಂತಂದ್ರೆ, ಈಗ ನಾವು ಕೇಳಿದ್ವಿ, ಅದನ್ನ ಹೈಡ್ ಮಾಡೋದಾದ್ರೆ ನಮ್ಮದು ಮಾಡಿ ಅಂತ ಕೇಳಿದ್ವಿ. ಈಗ ಸುತ್ತಿ ಬಳಸಿ ಮಾತುಗಳನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ನಾವ್ ಹೇಳಿದ್ದು ಅವ್ರಿಗೆ ಅರ್ಥ ಆಗಲ್ವೋ, ಅವ್ರು ಹೇಳಿದ್ದು ನಮ್ಗೆ ಅರ್ಥ ಆಗಲ್ವೋ ಗೊತ್ತಾಗಿಲ್ಲ. ಯಾಕೆ ಅಂತಂದ್ರೆ, ಯಾವ ರೀತಿ ಹೇಳಿದ್ರು ಅಂತಂದ್ರೆ, ಮೂಲ ಜಾತಿ ಕ್ರೈಸ್ತರಾಗಿ ಯಾರು ಕನ್ವರ್ಟ್ ಆಗ್ತಾರೆ ಅವರ ಮೂಲ ಜಾತಿ ಹಾಗೆ ಉಳಿತದೆ ಅಂತಾರೆ ಅವರು. ಅದೇ ಉಳಿತದೆ, ಉಳಿಯಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ಅವ್ರದ್ದೆಲ್ಲ ಅಂಕಿಅಂಶಗಳು ಬಂದ ಮೇಲೆ ಅವರಿಗೆ ಮೂಲ ಜಾತಿಯಲ್ಲೇ ನಾವು ಸವಲತ್ತುಗಳನ್ನು ಕೊಡ್ಬೇಕಾ ಅಥವಾ ಬೇರೆ ಕೊಡ್ಬೇಕಾ ಅನ್ನೋದನ್ನ ತೀರ್ಮಾನ ಮಾಡ್ತೀವಂತ. ಇವ್ರು ಯಾರು ತೀರ್ಮಾನ ಮಾಡಕ್ಕೆ? ಕೋರ್ಟ್ ತೀರ್ಮಾನ ಮಾಡಿದೆ, ದೇಶದ ಮುಂದೆ ಇದೆ. ಈಗ ದಲಿತರು ಒಂದು ಸಮಯ ಕ್ರೈಸ್ತರಿಗೆ ಸೇರಿದ್ರೆ ದಲಿತ ಕ್ರೈಸ್ತರು ಅಂತ ತೀರ್ಮಾನ ಮಾಡಕ್ ಆಗೋದಿಲ್ಲ. ಕ್ರೈಸ್ತ is A ಕ್ರೈಸ್ತ ಓನ್ಲಿ. ಹಿಂಗಿರುವಾಗ ಇಲ್ಲಿ ಗೊಂದಲ ಇದೆ. ಒಟ್ಟಾರೆ ಹೇಳೋದಾದ್ರೆ, ಈ ಆಯೋಗವನ್ನ ಈ ಆಯೋಗದಲ್ಲಿ ಇರ್ತಕ್ಕಂಥವರೇ ನಡೆಸ್ತಾ ಇಲ್ಲ. ಈ ಆಯೋಗವನ್ನ ಕಂಟ್ರೋಲ್ ಮಾಡ್ತಕ್ಕಂಥ ರಿಮೋಟ್ ಕಂಟ್ರೋಲ್ ಬೇರೆ ಕಡೆ ಎಲ್ಲೋ ಇದೆ. ಇದು ಬಹಳ ಸ್ಪಷ್ಟವಾಗಿ ಅರ್ಥ ಆಗತ್ತೆ.